ಒಳ್ಳೆ ಆಫ್ ರೋಡಿಂಗ್ ಜರ್ನಿ ಇವತ್ತು ಇಲ್ಲಿ ಈಗ.
ಮಿಸ್ ಆದ್ರೆ ಇಲ್ಲೇ ಏನಾನ
ಇವತ್ತು ಈ ತಪ್ಪು ಅಪಾರ್ಥ ಇವನು ಯಾರು ಗುರು ಇದು ತಪ್ಪಾಗಿ ಮಾತಾಡ್ತಾವನೆ.
ಆಫ್ ರೋಡ್ಗೂ ಒಂದು ರೋಡ್
ಇದು ಆಫ್ ರೋಡ್ ಅಲ್ಲ,
ಚೇತವನೆ ತಲೆ ಕೆಡಿಸ್ಕೊಬೇಡಿ, ನಡೀರಿ.
ಆಫ್ ರೋಡ್ ಅಲ್ಲ, ಆನ್ ರೋಡ್ ಅಲ್ಲ, ಇದು ಗ್ರೀನ್ ರೋಡ್.
ಇದ್ರೊಳಗೆ ಚಿರತೆ ಇರೋದು. ಅಂದ್ರೆ ಇವಾಗ ಬೇಟೆಗೆ ಹೋಗಿರುತ್ತೆ, ನೈಟ್ ಬರುತ್ತೆ.
ಚಿರತೆ ಆನೆಗಳ ನಡು
ಏ 6 ಗಂಟೆ ಆಗಿದೆ, ಬನ್ನಿ ಹೊರ್ಟೋಗೋಣ ವಾಪಸ್ಸು.
ಏ ಹಂಗಲ್ಲ ಕಣ, ಹಿಂಗೆ ಹೊಸ ಹಿಂಗೆ.
ಏನ್ ಗುರು ಜಾಗ ಇದು, ಭಯಂಕರವಾಗೈತೆ.
ಅದೇ ಅಲ್ಲೊಂದು ಸೈಟ್ ನಡಿಯೋ ನುಕ್ಕೊಂಡು. ಬ್ರೋ ಬನ್ನಿ ಬ್ರೋ, ನೀವು ಮುಂದೆ.
ದಾರಿ ಕಳ್ದೋಗ್ಬಿಡ್ತು, ಆನೆ ಜಾಗ ಹುಡುಕ್ತಾ ಇದೀವಿ.
ಅಲ್ಲ ಬ್ರೋ, ಬೇಡ ಇಲ್ಲ, ನಾವ್ ಹಿಂದ್ಗಡೆ ನೋಡ್ಕೊಂಡು ಬರ್ತಾ ಇರ್ತೀವಲ್ಲ, ನಮ್ ಗೈಡ್ ಕಳ್ಸ್ತೀವಿ.
ಇವತ್ತೇನಾದ್ರೂ ನಾವು ಇಲ್ಲಿಂದ ಮನೆಗೆ ಹೋದ್ರೆ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡ್ತಾ ಇದೀನಿ.
ವಿಡಿಯೋ ಮಾಡ್ತಿದ್ಯಾ?
ಗೋಪುರ ತರಲಿಲ್ಲ ಮಚ್ಚ, ತಂದ್ರೆ ಚೆನ್ನಾಗಿರೋದು.
ಆದ್ರೂ ನೀವು ದೇವಸ್ಥಾನ ಮನೇಲಿ ಮಾಡಿದ.
ಏನೋ ಏನಾಯ್ತಾ?
ಅಯ್ಯೋ ಟೈಮ್ ಇಲ್ಲ ಮಹಾಲಕ್ಷ್ಮಿ,
ನಂಗೆ ಕಳ್ಸಿ, ನಾನು ಮಾಡ್ಕೊಂತೀನಿ ವಿಡಿಯೋ ಇಟ್ಕೊಂತೀನಿ ನಾನು.
ಏ ಚೇತು ಬಾ, ಚೇತು ಬೇಡ, ಅಲ್ಲಿ ಜಾಗ ಇಲ್ಲ ಅಂದ್ರೆ.
ಅದು
ಸೂರ್ಯ ಬನ್ನಿ.
ನೀ ಬಂದಿಲ್ವ ಇಲ್ಲಿ ಯಾವತ್ತೂ?
ಮೊಬೈಲ್ ಪ್ಲೇ ಆಗಲ್ಲ ವಿಡಿಯೋ.
ಸಕ್ಕತ್ತಾಯ್ತೆ ಉಯ್ಯ ಒಳಗಡೆ.
ವಾಡ ಹೋದ್ಮೇಲೆ ಇರುತ್ತೆ,
ನೀನ್ ಹಾಕ್ಲ ಇಲ್ಲಿ?
ಬೇಡ, ನಂಗ್ ಭಯ ಆಯ್ತೈತೆ.
ಬನ್ನಿ ಬನ್ನಿ.
ಅಲ್ಲಲ್ಲೋ ಹೋಗಿ ಹೋಗಿ ಎಲ್ಲ ಸುಂಕತ್ಕತ್ತು.
ಅಯ್ಯೋ, ನಾನು ಬಂದ್ ಮಾಡ್ತೀನಿ.
ನೀವು ಮುಂದಕ್ಕೆ ಹೋಗಿ, ನಾವು ಹಿಂದಕ್ಕೆ ಬರ್ತೀವಿ.
You ask me later.
ಏನ್ ಅನ್ಕೊಂಡಿದ್ರಿ ಅವನ್ನ? ಅವನೇನು ಗಂಡ್ಸಲ್ವಾ ಅವನು?
ಅಲ್ಲ, ಹ್ಯೂಮನ್ ಬೀಯಿಂಗ್
ಏತು ಏತು ನಿನ್ ಗಂಡಸರ ಬಗ್ಗೆ ಅನುಮಾನ ಪಡ್ತಾರೆ ನೋಡಿ.
ಚೇತು. ಯಾವುದೇ ಕ್ರಿಯೆ ಪ್ರಕ್ರಿಯೆ ನಡಿಬಾರ್ದು,
ಕ್ರಿಯೆಗೆ ಪ್ರಕ್ರಿಯೆ ನಡೆದೇ ನಡೆಯುತ್ತೆ.
ಬಟ್ ಇವಾಗ ಬೇಡ ಅಷ್ಟೇ. ಆನೆ ಲದ್ದಿ ಹುಡುಕೊಂಡು ಹೊಂಟಂತಹ ರಾಮನಗರ ಯುವ ಜನತೆಗಳು ಕೊನೆಗೆ ಸಿಕ್ಕಿದ್ದು ಬಂಡೆ.
ಅವತ್ತೇನೋ ಒಂದು ಬಿಟ್ಟಿದಲ್ಲ ಮಚ್ಚ, ಆ ಮೈಕ್ ಇಟ್ಕೊಂಡಿದ್ದಾಗ
ಇದೆಲ್ಲ ಕಣ
ಸಾಕಾಗಿ ಹೇಳಿದ್ದೆ.
ಯಾವ್ದು ಮಚ್ಚ
ವಿಡಿಯೋದೆಲ್ಲ ಇಲ್ವಾ?
ಸೇತುಗೆ ಹೇಳಿದ್ದಲ್ಲ ಏನೋ ಮಚ್ಚಿಡ್ಕೊಂಡ್ ಬಂದಿದ್ದ ಬಂದ ಭೂಪ ಅಂತ.
ಐತೆ ಮಚ್ಚ? ಸ್ನ್ಯಾಪಲ್ಲಿ ಈಗಲೂ ಐತೆ, ರಾತ್ರಿಗೆ ತೋರ್ಸಿ ನೋಡಿ, ಸ್ನ್ಯಾಪಲ್ಲಿ ಐತೆ. ನೀನು ಟೊಮೊಟೊ ಮಾರಿದೆಲ್ಲ ಐತೆ.
ನಾನ್ ಟೊಮೊಟೊ ಮಾಡಿ ಬಿಡು ಬಿಡು.
ಈಗ ಅದನ್ನು ಆ್ಯಡ್ ಮಾಡ್ತೀನಿ ಈಗ ವಿಡಿಯೋ ಹಾಕಿದ್ರೆ. ಟೊಮೊಟೊ ಬಿಳಿ ಬಿಳಿ ಕರಿ ಕರಿ ಟೊಮೊಟೊ,
ಕರಿ ಕರಿ
ಕರಿ ಮೊಟ್ಟೆ ಇಕ್ತದೆ ಕೋಳಿ, ಕರಿ ಟೊಮೊಟೊ ಕೊಡೋ ಮಚ್ಚ. ಶೆಟ್ಟಿ ತಿಂಗಳು 3,500 ಇಸ್ಕೊತೀಯ, ರೋಡ್ ಕ್ಲಿಯರ್ ಮಾಡಕ್ಕೆ ಏನಪ್ಪ ಕಷ್ಟ
ಎಷ್ಟು ಅನ್ಸೈತಲ್ಲ.
ವೀಕ್ಷಕರೇ, ನಾವೀಗ ವಿಡಿಯೋ ಮಾಡಿ ಸಕ್ಕತ್ತ ನೋಡ್ಲು.
ಮಚ್ಚ?
ನಿನ್ ಕರೆಕ್ಟಾಗಿ ವಿಡಿಯೋ ಮಾಡಕ್ ಬರ್ತಲ್ಲ ನಿನ್ಗೆ.
ಮಾಡ್ತಾ ಇದ್ದೀನಿ ತಗೊಂಬರು.
ಏಯ್ ಕ್ಯಾಮ್ರಾ ಸರಿ ಇಲ್ಲ.
ಪ್ರಿಯ ವೀಕ್ಷಕರೇ, ಬಹಳ ದಿನಗಳ ನಂತರ ನಾವು ಬಂದಿದ್ದು ಒಂದು ಜಂಗಲ್ನ ಸಂದಿಗೆ.
ಅಯ್ಯಪ್ಪ, ನಿಮ್ಗೆ
ಅಡ್ಡಾಡಿ ಮಚ್ಚ, ಕ್ಯಾಮ್ರಾ ಅದು ಬರಲ್ಲ, ಅಡ್ಡನೇ ಇರ್ಬೇಕು.
ಎಷ್ಟು ಟೈಮು?
ಬಂಡೆಗಳ ನಡುವೆ ಬೇವರ್ಸಿಗಳ ಥೂ,
ಮುಜಿಲ್ ಮೆಸೇಜ್ ಮಾಡ್ತಾನೆ.
ಏನಂತೆ? ಕೊಡಿ ಕೊಡಿ, ನಾನು ಮಾಡ್ತೇನೆ.
ಬಂಡೆಗಳ ನಡುವೆ ಬೇಸತ್ತ ಯುವಕರ ಪಯಣ.
ಸಮಯ ಸಂಜೆ 5:38. ಕನಕಪುರದ ಜನತೆ ಹೊರಟಿದ್ದು ಒಂದು
ಮುಚ್ಚಿ ಬಾಯಿ.
ಆನೆಗೆ ಏಣಿ ಹಾಕುವ ವಿಚಾರವಾಗಿ ಇಲ್ಲಿ ನಡೆದಿತ್ತು ಚೇತು ಜೊತೆ.
ಆನೆ ಆನೆ ಹೇಳಿ ಹೇಳಿ ಇಟ್ಕೋ ನಡಿಯಪ್ಪ. ಪಾಡ್ ಮಕ್ಳ ತಿರ್ಗಾ ಅಲ್ಲಿಗೆ ಹೋಯ್ತಲ್ಲೋ.
ಫುಲ್ ಕಿದ್ದೆ ಕಿತ್ತು ಬರುತ್ತೆ.
ಬಟ್ಟೆನೆ ಕಿತ್ತಾಕತ್ತದು.
ಇದೆ. ಇನ್ನೇನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ನಿಮ್ಮೆಲ್ಲ ಪ್ರೀತಿಯ ಭೀಮಾ ಬಂದಿಲ್ಲ ಅಷ್ಟೇ.
ಬಂದಿಲ್ಲ
ಓಕೆ,
ಅಯ್ಯೋ, ನಾನು ಇದೇ ಬಂಡೆ ಅನ್ಕೋಬಿಟ್ಟೆ.
ಅನ್ಕೋತೀರ ಬಿಡಿ ನೀವೇನು.
ಏನಿವತ್ತು ಕನಕಪುರದ ಬಂಡೆ, ಕನಕಪುರದ ಬಂಡೆ
ತೊಳಪ್ಪ ಚಿನ್ನ.
ಅಯ್ಯೋ, ನಾನು ಇದನ್ನೇ ಅನ್ಕೋಬಿಟ್ನಲ್ಲಪ್ಪ.
ಅಂಡು ತೋರಿಸ್ತಾ ಇರುವಂತಹ ಈ ವ್ಯಕ್ತಿಯ ಹೆಸರು ಸಂದೀಪ್ ಅಲಿಯಾಸ್
ಅಯ್ಯೋ ದೇವ್ರೇ ದೇವ್ರೇ,
ಅಂಡ್ ಸಂದೀಪ್ ಅನ್ಬೋದು, ಇಲ್ಲ ಅಂದ್ರೆ ಭಟ್ರು ಸಂದೀಪ್ ಅನ್ಬೋದು.
ಇದು ಕಟ್ಕೊಳ್ಳಿ, ಏನ್ ಬಿಡ್ಬೇಡಿ, ಕಟ್ಕೊಳ್ಳಿ.
ಮಚ್ಚ ಚೆನ್ನಾಗಿತ್ತು ಡೈಲಾಗು, ಕಟ್ಕೊಳ್ಳಿ
ಏನು ಹೇಳು? ಕಟ್ಕೊತೀನಿ.
ಮಚ್ಚ. ನನ್ ಒಂದು ಮಾತೆಲ್ಲ ನಾನೇ ಹೇಳ್ದಷ್ಟು ಖುಷಿ ಆಯ್ತಾ ಇದೆ ಮಚ್ಚ. ಈ ವಿಚಾರ ಅಲ್ಲ ಕಣೋ, ಅವಾಗಲೇ ಹೇಳಿದ್ದು. ಏನ್ ಲಕ್ಷ್ಮಿ?
ಟೈಮ್ ಬರುತ್ತೆ.
ಇನ್ನೊಂದ್ ಸ್ವಲ್ಪ ಅಲ್ಲ, ಇನ್ ಸ್ವಲ್ಪ ಐತೆ ಬ್ಯಾಲೆನ್ಸು.
ಸಂದೀಪ್ ಸ್ಟೋರಿ ಕೇಳಿಲ್ಲ.
ಅದ್ರಲ್ಲಿ ಅದಾಮೇಲೆ ಆಮೇಲೆ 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 ಹಾಕ್ತೀನಿ.
ಹಾ, ಏ ಬೇಡ, ಈಗ ರೆಕಾರ್ಡ್ ಐತೈತೆ, ಇಡೀ ಜನ ನೋಡ್ತಾರೆ ಆಮೇಲೆ. ಆಮೇಲೆ ನಾನು ಯಾರವರು ಯಾರವರು ಅಂತ ಆಮೇಲೆ ನನಗೆ ಹಾಕತ್ತಾರೆ ನೀನೇ ನೀನೇ ಅಂತ.
ಏ ಕಳ್ಳ ಚಂದ್ರ, ನಿಂದೆ ಇದೆಲ್ಲ ಅಂತ.
ಹಾ
ಏನದು ಬಿಡು,
ಗೈಸ್, ಬರೀ ಅಂಡು ತೋರಿಸ್ತಾ ಇದೀನಿ ಅಂತ ಬೇಜಾರು ಮಾಡ್ಕೋಬೇಡಿ,
ಸೆಕೆ ಆಗ್ತೈತಾ? ಸೇತು ಸೇತು ಸೆಕೆ ಐತೆ ನೋಡ್ಬಲ್ಲಿ. ಏನೋ ಸ್ವಲ್ಪ ಅಲ್ಲ, ಏ ಸ್ವಲ್ಪ
ಅವನೇ ಬಂದು ನೋಡ್ತಾನೆ.
ಒಮ್ಮೊಮ್ಮೆ ಹಿಂಗಾಗ್ತದೆ ಮಾತಿನ ಬದಲು ಬದಲಾವಣೆ.
ಅಲ್ಲ ಕಣಪ್ಪ, ಸ್ವಲ್ಪ ಸತ್ಯ ಕ್ಲಿಯರ್ ಮಾಡು ಅಂತ ಹೇಳ್ದೆ. ಅಯ್ಯೋ
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ನಿಮ್ಮೆಲ್ಲ ಪ್ರೀತಿಯ ಜಲಧಾರಿಯ ಜಲಗಂಗೆ ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ಪೊದೆ ರಾಜ ಚೇತನ್ ಅವರು ಇವತ್ತು ಪೊದೆ ಕ್ಲಿಯರ್ ಮಾಡ್ತಾವ್ರೆ. Wow, exploring something is going on.
ಏನಾಯ್ತು?
ಸಿಕ್ತಾ?
ಅಂದ್ರೆ ಪಕ್ಕ ಇವಾಗ ಅಡ್ವೆಂಚರ್ ಆಗಿರೋದು ಟ್ರಿಪ್ಪು.
ಎಲ್ಲಿ ಕಾಣುತ್ತೆ?
ನಾಟ್ ಏನು ಏನಂತಾರೆ ಇದನ್ನ ಸೈಡ್ ಅಲ್ಲ, ಡ್ಯಾಡ್ ಲಿಟಲ್.
ಚೈಲ್ಡ್.
ಎಲ್ಲಿಗೆ ಸಂಬಂಧವಯ್ಯ?
ಅಯ್ಯೋ, ಅದೇ ಇದೇ ಇದೇ ಇದೇ
ಹಾ, ಇದೇ ಬಾಡ್ಬೇಕಲ್ಲ. ಇರಿ ಇರಿ, ನಿಮಿಷ ಇದೆ, ನಿಮಿಷ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಹಿಂದೆ ಬಂದ್ಬಿಡಿ ಆಯ್ತು.
ಇಲ್ಲ ಇಲ್ಲ ಇದು ಏ ಅದಿನ್ ಪ್ಯಾಂಟ್ ಕಂಡ್ಕೊಳ್ಳುತ್ತೆ.
ಅಂಟ್ಕೊಳುತ್ತೆ, ಹೇಳ ಮತ್ತೆ ಕೇಳೋ.
ಅತ್ಯುತ್ತಮ ಸ್ನೇಹಿತ ಕಣ್ವೆ.
ತೋರ್ಸ್ತಾನೆ ಇಲ್ಲ ಮಚ್ಚ ಅವನ್ನ.
ಅವ್ನು ಬರೀ ಹಣ್ಣು ನೋಡೋಕೆ ಚೆನ್ನಾಗಿ ಇಷ್ಟಪಡ್ತಾನೆ, ಏನು ಮಾಡಲಿ ಮಚ್ಚ? ನೋಡಿ, ಉತ್ತಮ ಬೆಳವಣಿಗೆಗಾಗಿ ಇಲ್ಲಿ ಸಂಪರ್ಕಿಸಿ. ಇಲ್ಲಿ ವಾವ್, ಇದೇ ನದಿಲ
ಏ ಮಚ್ಚ, ಆ ಕಡೆ ಹೋಗ್ಬೇಕಿತ್ತು ಕಣ, ಇನ್ನೂ ಚೆನ್ನಾಗಿತ್ತು ವ್ಯೂ.
ಆ ಕಡೆ ಇವಾಗ ಹೋಗಕ್ಕಾಗಲ್ಲ.
ಅಣ್ಣ. ನಾನು ಅವಾಗ ಅಲ್ಲಿಂದ ಹೊಡೆದು ಇಲ್ಲಿಗೆ ಬಂದಿದ್ದೆ, ಪಾಕಿಸ್ತಾನದ
ನೀವು ಕೂತಿದ್ರಲ್ಲ ಅದೆಲ್ಲ ಇಲ್ಲಿ
ನೀನು ಬಂದಿದ್ದ?
ಇಂಡಿಯಾಕ್ಕೆ ಬಂದಿದ್ದಲ್ಲ ಮಚ್ಚ, ನಾಲ್ಕು ಜನ.
ಇದೇ ಜಾಗ ಅದಿನ್ನೂ ಮೇಲೆ.
ಇನ್ನು ಮೇಲೆಲ್ಲ ಇನ್ನೂ ಸಗದಾಗೈತೆ, ಹೋಗಿ
ಇಲ್ಲ,
ಅಲ್ಲಿಂದ ಅಲ್ಲಿ ಬಿದ್ದಿದ್ಕೆ ಇಲ್ಲಿ ಬಂದಿದ್ದೀನಿ.
ಅಲ್ಲೇ
ಸೆಂಟ್ರಲ್ ಅವತ್ತೆಲ್ಲಿ ಚೇತು ತಗ್ಲಾಕೊಂಡಿದ್ದಾಗ್ತಾನೆ ನಾವೇ ಸೇವ್ ಮಾಡಿದ್ ನಿನ್ನ.
ನಿಂಗೆ ಹತ್ತಿ ಬೆಟ್ಟದ ಮೇಲೆಲ್ಲ ಹೋಗಿದೆ.
ಹಾ ಹಾ,
ಮಚ್ಚ ಸೀರಿಯಸ್ ಆಗಿ ಬಿದ್ದಿದ್ವೋ?
ಅಲ್ಲೆಲ್ಲ ಹೋಗಿದೆ.
ನಗ್ತಾನೆ ಶಿವು.
ಶಿವ ಬಿದ್ದಿದ್ವಾ?
ನೋಡಿದೆ ಮತ್ತೆ ಸ್ನ್ಯಾಪು. ಮಾಮೂಲಿ
ಹಂಗೆ ಹೇಳಿದ್ ಸಾರ್ಥಕ ಆಯ್ತು.
ಅಲ್ಲಿಂದ ಇಲ್ಲಿ ಗಂಟ ಹಂಗೆ ಬಂದಿದ್ದೀನಿ ನೀರು ಕುಡ್ಕೊಂಡು.
ಅಲ್ಲಿ ಬಂಡೆಗೆ ಒಳ್ಳೆ.
ಆನೆ ನೀರು ಕುಡಿಯಕ್ ಬರೋದಿಲ್ಲ.
ಇಲ್ಲ ಚೆನ್ನ. ಏ ಬನ್ನಿ, ಹೊರ್ಟೋಗೋಣ.
ಸಿಗದ ಹೋಗಿ ಬರೋದು.
ಅವತ್ತು ನೋಡಿಲ್ವಾ
ಓ, ಅವೆಲ್ಲ ಮಾಡುತ್ತಾ ಅದು?
ಹಿಂಗೆ ಹೇಳ್ಕೊಂಡು ಪುರ್ರ್ ಅಂತ ಬಿಡ್ತದ.
ಹೆಂಗೆ ಪುರ್ರ್
ಚೆನ್ನಾಗಿ ಚೆನ್ನಾಗಿ ಅಬ್ಸರ್ವ್ ಮಾಡೋಣ.
ಎಕ್ಸ್ಪೀರಿಯನ್ಸ್ ಅಮ್ಮ ಆನಂದ್.
ಇಲ್ಲಿ ನೀರು ಗಲೀಜು,
ಚೇತುಗೆ ವರ್ಕ್ ಫ್ರಮ್ ಹೋಮ್ ಕೊಟ್ಟಿಲ್ಲ HR. ಒಳ್ಳೆ ಕೆಲಸ ಮಾಡಿದ್ರು ಬಿಡಪ್ಪ.
ತುಂಬಾ ಆಳ ಇದೆ ಇದು.
ಹೌದು, ಸಿಕ್ಕಾಪಟ್ಟೆ ಇದೆ.
ಬಾವಿ ಅಂದ್ರೆ ಏನು?
ಇಲ್ಲಲ್ಲ ಅಲ್ಲಿ.
JCB ಇರ್ಬೇಕಣ್ಣ ಕಾಣಿಸೋದು ಅಂತ ಮೇಲ್ಗಡೆ ನಿಂತ್ಕೊಂಡು ನೋಡೋದು. ನಮ್ಮ ಅಣ್ಣಂದಿರು ಹೇಳ್ತಾರಪ್ಪ, ಗೊತ್ತಿಲ್ಲ ನಮ್ಗೆ.
ಅದೇ ಈಗ ನಾನೇ ನೋಡಿದ್ದೆ ಅನ್ಬೇಕಾಗಿತ್ತು.
ಮೋಸ್ಟ್ಲಿ ಇರುವೆನೇ ಇರ್ಬೇಕು.